ಹೇಳಿ ನಿಮಗೆ ಅವರ ಸ್ವಂತ ದುಡಿಮೆಯಲ್ಲಿ ತಗೊಂಡಿದ್ದಾರೆ. ನಂಗಂತೂ ತುಂಬಾನೇ ಖುಷಿ ಆಯಿತು ಬಂದಿದ್ದಾರೆ ಹೇಳಕ್ಕೆ ಅಂತ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಫುಲ್ಲು ಶಾಪಿಂಗ್ ವಿಡಿಯೋ ಆಗಿರುತ್ತೆ. ನಾವು ಸ್ಟೂಡೆಂಟ್ಸ್ನ ಕರ್ಕೊಂಡು Product tourಗೆ ಅಂತ ಹೋಗ್ತಾ ಇದ್ದೀವಿ. ಇವತ್ತು ನಾವು ಹೋಗಿರೋವಂಥದ್ದು ಬಂದು ಹಾಸನ್ಗೆ. ಹಾಸನಲ್ಲಿ ಬಸ್ ಸ್ಟಾಪಲ್ಲಿ ಇಳಿದ ತಕ್ಷಣ ಊಟ ಮಾಡ್ಕೊಂಡ್ವಿ, ಯಾಕಂದರೆ ಶಾಪಿಂಗ್ ಮಾಡೋಕ್ಕೆ ಎನರ್ಜಿ ಬೇಕಲ್ವಾ. ಬಸ್ ಸ್ಟ್ಯಾಂಡಲ್ಲೇ ಅನ್ಲಿಮಿಟೆಡ್ ಬಿರಿಯಾನಿ ಅಂತ ಈ ಥರ ಒಂದು ಶಾಪ್ ಕಾಣಿಸ್ತು. ಕಲರ್ಫುಲ್ಲಾಗಿ ಕಾಣಿಸ್ತು ಒಳಗೆ ಹೊರಗಡೆಯಿಂದ ನೋಡಿ ನೋಡೋಣ ಅಂತ ಹೋಗಿ ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು. ಫಿಫ್ಟಿ ರುಪೀಸ್ಗೆ ಅನ್ಲಿಮಿಟೆಡ್ ಬಿರಿಯಾನಿ ಕೊಡ್ತಾರೆ. ಯಾರಾದರೂ ಹಾಸನ್ ಸೈಡ್ ಹೋಗ್ತೀರಾ ಅಂದರೆ ಒಂದ್ಸಲ ನೀವು ಕೂಡ ಟೇಸ್ಟ್ ಮಾಡ್ಕೊಂಡು ಬರ್ಬೋದು. ಚೆನ್ನಾಗಿತ್ತು, ನಮಗೇನೋ ಇಷ್ಟ ಆಯಿತು.
ಹೆಂಗಿತ್ತು ಬಿರಿಯಾನಿ?
ಸೂಪರ್, ಚೆನ್ನಾಗಿತ್ತು.
ಚೆನ್ನಾಗಿತ್ತು, ಪರವಾಗಿಲ್ಲ, ತಿನ್ಬೋದು. ಬಟ್ ಯಾರು ಇನ್ನೊಂದ್ಸಲ ಹೋಗ್ಲಿಲ್ಲ ನಾವು. ಇವರೊಬ್ರು ವೆಜ್ಜು ಮಸಾಲೆ ದೋಸೆ ತಿಂದರು ಒಬ್ರು. ಚೆನ್ನಾಗಿತ್ತು, ಯಾರಾದರೂ ಬಂದರೆ ತಿನ್ಬೋದು ಒಂದ್ಸಲ. ಈಗ ಹೊರಟಿದೀವಿ, ಎರಡು ಗಂಟೆ ಲೊಕೇಶನ್ ಹಾಕೊಂಡು ಆಟೋದಲ್ಲಿ ಹೋಗ್ಬೇಕು. ಹಾಂ ಹಾಂ ಬೆಂಗಳೂರಲ್ಲಿ ಹೋಗಿ ಚಿಕ್ಕಪೇಟೆಯಲ್ಲಿ ಅಲ್ದು ಸಾಕಾಗ್ಬಿಟ್ಟಿದೆ.
ಈಚೆ ಬರೋದೇ ಐದು ಗಂಟೆ.
ಹಂಗಾಗಿ ಇಲ್ಲಿ ಒಂದೇ ಪ್ಲೇಸಲ್ಲಿ ಎಲ್ಲ ಥರ ಐಟಮ್ ಒಂದೇ ಕಡೆ ಸಿಗುತ್ತೆ ಅಂದ್ಬಿಟ್ಟು ಇವತ್ತು ಇಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನಿಮಗೂ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ.
ನಾವು ಕುಣಿಗಲಿಂದ ಹೊರಡೋದೇ ಸ್ವಲ್ಪ ಲೇಟ್ ಆಗೋಯ್ತು, ಎಲ್ಲರೂ ಬರಬೇಕಿತ್ತಲ್ಲ, ಹಂಗಾಗಿ ಒಂದು two and half hour journey Kunigal to Hassan. Already ನಾನು ಒಂದ್ಸಲ ಬಂದಿದ್ದೆ ಇಲ್ಲಿಗೆ, ನೋಡ್ಕೊಂಡು ಹೋಗೋಣ ಹೇಗಿರುತ್ತೆ ಅಂತ. ನಂಗೆ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಹಾಗೆ ನಾನು ಒಂದು ಅಲ್ಲಿ ಶಾಪಿಂಗ್ ಮಾಡಿರೋರು ಒಂದಷ್ಟು ಜನದ ರಿವ್ಯೂ ಎಲ್ಲ ಕೇಳಿ ಓಕೆ ಅಂತ ಅನ್ಸಿದ್ದಕ್ಕೆ ಇವತ್ತು ನಾನು ಕೂಡ ನನ್ನ ಸ್ಟೂಡೆಂಟ್ಸ್ನ ಕರ್ಕೊಂಡು ಪ್ರಾಡಕ್ಟ್ಸ್ ಶಾಪಿಂಗಿಗೆ ಅಂತ ಇವತ್ತು ಇಲ್ಲಿ ಬಂದಿದ್ದೀವಿ. ಸಂತೋಷ್ ಬ್ಯೂಟಿ ವರ್ಲ್ಡ್ ಅಂತ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತೀರಾ, ತುಂಬಾ ಫೇಮಸ್ ಆಗಿದೆ. ಹಂಗಾಗಿ ನಾವು ನೋಡೋಣ ಒಂದ್ಸಲ ಇಲ್ಲೇ ಬೈ ಮಾಡೋಣ ಅಂತ ಬಂದ್ವಿ. ಫಸ್ಟು ನಾವು ನೋಡ್ತಾ ಇರೋದು ಬಂದು ಎಲ್ಲ ಮಿಷಿನ್ಸ್ಗಳು.
ಈಗ ನಮ್ಮ ಸ್ಟೂಡೆಂಟ್ಸ್ದು ಕ್ಲಾಸಸ್ ಎಲ್ಲ ಆಲ್ಮೋಸ್ಟ್ ಮುಗೀತಾ ಬಂದಿದೆ. ಇನ್ನು ಪೋರ್ಟ್ಫೋಲಿಯೋ ಒಂದು ಬಾಕಿ ಇದೆ ಅಷ್ಟೇ. ಪೋರ್ಟ್ಫೋಲಿಯೋ ಮತ್ತು ಸರ್ಟಿಫಿಕೇಷನ್ ಮುಗಿದ್ರೆ ಅವ್ರದ್ದು ಕಂಪ್ಲೀಟ್ ಆಗುತ್ತೆ, ಪ್ರೋ ಬ್ಯಾಚ್ ಫೋರ್ ಕಂಪ್ಲೀಟ್ ಆಗುತ್ತೆ. ಈಗ ಅವರು ಪ್ರಾಡಕ್ಟ್ಸ್ನೆಲ್ಲ ತಗೊಳ್ಳೋಕ್ಕೆ ಒಂದು ಐಡಿಯಾ ಬೇಕಲ್ವಾ ಅಂದ್ಬಿಟ್ಟು ಆದಷ್ಟು ನಾನೇ ಜೊತೇಲಿ ಕರ್ಕೊಂಡೋಗಿ ಅವ್ರಿಗೆ ಏನು ಬೇಕು ಸ್ಟಾರ್ಟಿಂಗಲ್ಲಿ ಬೇಸಿಕ್ಕು ಅದನ್ನು ಕೊಡಿಸ್ತೀನಿ. ಕೆಲವರೆಲ್ಲ ಫುಲ್ಲು ಇನ್ವೆಸ್ಟ್ ಮಾಡ್ತಾರೆ, ಇನ್ನು ಕೆಲವರೆಲ್ಲ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮೀಡಿಯಮ್ ಬಜೆಟಲ್ಲಿ ನೋಡ್ತಾರೆ. ಎಲ್ಲರದು ಫೈನಾನ್ಷಿಯಲಿ ಒಂದೇ ಥರ ಇರಲ್ಲ ಅಲ್ವಾ, ಹಂಗಾಗಿ ಅವ್ರವ್ರಿಗೆ ಏನೇನು ಬೇಕು ಅವರ ಬಜೆಟ್ಗೆ ತಕ್ಕಂಗೆ ಪ್ರಾಡಕ್ಟ್ಸ್ಗಳನ್ನ ನಾನು ಕೂಡ ಕೊಡಿಸ್ತೀನಿ. ಹಾಗೆ ನಾನು ನನ್ನ ಜೊತೆಯಲ್ಲಿ ಏನಕ್ಕೆ ಹೋಗ್ತೀನಿ ಅಂದರೆ, ಈಗ ನಾನು ನನ್ನ ಹತ್ರ ಇರೋವಂಥ ಪ್ರಾಡಕ್ಟ್ಸು ಸೇಮೇ ಬೇಕಂದರೆ ಈಗ ಸಿಗಲ್ಲ, ಕೆಲವೊಂದೆಲ್ಲ ಚೇಂಜ್ ಆಗ್ತಾ ಇರುತ್ತೆ, ಹಾಗೆ ಅಪ್ಡೇಟ್ ಆಗ್ತಾ ಇರ್ತವೆ ಕೆಲವೊಂದು ಪ್ರಾಡಕ್ಟ್ಗಳೆಲ್ಲ. ಹಾಗಾಗಿ ಹೊಸ್ದಾಗಿ ಏನು ಬಂದಿದೆ ಮಾರ್ಕೆಟಲ್ಲಿ, ಅದು ಹೇಗಿದೆ ಅನ್ನೋದನ್ನೆಲ್ಲ ನೋಡಿ ಅವ್ರಿಗೆ ಅದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಐಡಿಯಾ ಬರುತ್ತೆ ಅಂದ್ಬಿಟ್ಟು ನಾನು ಜೊತೆಯಲ್ಲೇ ಕರ್ಕೊಂಡೋಗಿ ನನ್ನ ಸ್ಟೂಡೆಂಟ್ಸ್ಗೆ ಆದಷ್ಟು ಪ್ರಾಡಕ್ಟ್ಸ್ನೆಲ್ಲ ಕೊಡಿಸ್ತೀನಿ. ಇವತ್ತು ಇಲ್ಲಿ ಬಂದ್ವಿ. ಫಸ್ಟು ಮೇನು ದೊ ಜಾಸ್ತಿ ಬಜೆಟ್ ಆಗುವಂಥದ್ದು ಮಿಷಿನ್ಸ್ಗೆ. ಹಂಗಾಗಿ ಫಸ್ಟ್ ಅದು ಎಷ್ಟಾಗುತ್ತೆ ಎಲ್ಲ, ಈಗ ತುಂಬಾ ನೆಸಸರಿ ಇರುವಂಥ ಮಿಷಿನ್ಸ್ಗಳು ನಮಗೆ ಬೇಕಾಗೇ ಬೇಕಾಗುತ್ತೆ. ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ತೀವಿ ಅಂದರೆ ಮಿಷಿನ್ಸ್ಗಳಿಲ್ಲ ಅಂದರೆ ನಮ್ಮ ಕೆಲಸನೇ ಆಗಲ್ಲ. ಪರ್ಫೆಕ್ಟಾಗಿ ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ತೀವಿ ಅಂದರೆ ನಾವು ಮಿಷಿನ್ಸ್ನ ಯೂಸ್ ಮಾಡಲೇಬೇಕು. ಹಂಗಾಗಿ ಫಸ್ಟು ಅದನ್ನು ನೋಡಿದ್ವಿ, ಇದಕ್ಕೆ ಎಷ್ಟು ಬಜೆಟ್ ಆಗುತ್ತೆ ನೋಡಿಕೊಂಡು ನೆಕ್ಸ್ಟು ಪ್ರಾಡಕ್ಟ್ಸಲ್ಲಿ ಬೇಕಾದರೆ ಈಗ ತುಂಬ ಅರ್ಜೆಂಟ್ಗೆ ಯಾವ್ದು ಬೇಕು, ತುಂಬ ನೆಸಸರಿ ಅದನ್ನು ತಗೊಂಡು ನೆಕ್ಸ್ಟು ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ವರ್ಕ್ಗಳೆಲ್ಲ ಸಿಗ್ತಾ ಸ್ಟಾರ್ಟ್ ಆದಮೇಲೆ ಮತ್ತೆ ಒಂದೊಂದೇ ಒಂದೊಂದೇ ಬೇಕಾದರೆ ಪ್ರಾಡಕ್ಟ್ಸ್ಗಳನ್ನ ತಗೋಬೋದು. ಆ ಥರ ಒಂದು ಐಡಿಯಾ ಮಾಡಿಕೊಂಡು ನಾವು ಫಸ್ಟು ಮಿಷಿನ್ಸ್ನ ನೋಡ್ತಾ ಇದ್ದೀವಿ. ನಮ್ಮ ಸ್ಟೂಡೆಂಟ್ಸ್ ಅಂತೂ ಎಲ್ಲರೂ ಕೂಡ ಇವಾಗ ಆಲ್ರೆಡಿ ವರ್ಕ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ವೀಕಲ್ಲೇ ನಾವು ಫೈವ್ ಟು ಸಿಕ್ಸ್ ಲೊಕೇಶನಲ್ಲಿ ವರ್ಕ್ ಬುಕ್ ಆಗಿದೆ ಎಲ್ಲ ಕಡೆ. ನಾನೊಬ್ಬಳೇ ಹೋಗೋಕ್ಕಾಗಲ್ಲ ಅಲ್ವಾ, ನಮ್ಮ ಸ್ಟೂಡೆಂಟ್ಸು ಕೂಡ ವರ್ಕ್ ಮಾಡಲಿ ಅಂತ ಅವ್ರಿಗೂ ಕೂಡ ಎಲ್ಲ ವರ್ಕ್ನ ಅಲಾಟ್ ಮಾಡಿದ್ದೀನಿ. ಆದಷ್ಟು ಎಲ್ಲರೂ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ನಂಬಿಕೆ ಇದೆ. ಹಾಗೆ ನನ್ನ ಸ್ಟೂಡೆಂಟ್ಸು ನನ್ನ ಥರನೇ ವರ್ಕ್ ಮಾಡ್ತಾರೆ ಅಂತ ನಂಬಿಕೆ ಇಟ್ಟು ಅವ್ರಿಗೆ ಕೆಲಸನೂ ಕೂಡ ಅವರು ನನ್ನ ಸ್ಟೂಡೆಂಟ್ಸ್ನ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದನ್ನು ಒಪ್ಕೊಂಡಿರೋದಕ್ಕೆ ನನ್ನ ಕ್ಲೈಂಟ್ಸ್ಗೂ ಕೂಡ ನಾನು thanks ಹೇಳಬೇಕು. ಆದಷ್ಟು ನಿಮ್ಮ ಏನು ರಿಕ್ವೈರ್ಮೆಂಟ್ಸ್ ಇದೆ ಅದನ್ನು ನಮ್ಮ ಸ್ಟೂಡೆಂಟ್ಸ್ ಆದಷ್ಟು ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅಂತ ನಾನು ಕೂಡ ಭರವಸೆನ ಕೊಡ್ತೀನಿ. ಹಾಗೆ ನನ್ನ ಸ್ಟೂಡೆಂಟ್ಸು, ನನ್ನ ಹತ್ರ ಕಲ್ತಿರೋವಂಥ ಸ್ಟೂಡೆಂಟ್ಸು ಅವರು ಕೊಟ್ಟಿರೋವಂಥ ಫೀಸ್ಗೆ ಮೋಸ ಆಗಬಾರ್ದು. ಅವರು ಅಷ್ಟನ್ನು ದುಡಿಸಿ ಕೊಡೋವಂಥ ಜವಾಬ್ದಾರಿ ನಂದು. ಅಷ್ಟಾದರೂ ಕೆಲಸಗಳನ್ನ ಕೊಟ್ಟು ಅವರಿಗೆ ಅವರು ಹಾಕಿರೋವಂಥ ಫೀಸ್ನ ಅಷ್ಟಾದರೂ ದುಡಿಸಿ ಕೊಡಬೇಕು ಅನ್ನೋದು ನನ್ನ ಒಂದು ಇಂಟೆನ್ಷನ್. ಯಾರಿಗೂ ಕೂಡ ಬೇಜಾರಾಗಬಾರ್ದು. ಯಾರು ವರ್ಕ್ನ ಚೆನ್ನಾಗಿ ಮಾಡ್ತಾರೋ ಎಲ್ಲರಿಗೂ ಕೂಡ ಕೆಲಸ ಸಿಕ್ಕೇ ಸಿಗುತ್ತೆ, ಅದಂತೂ ನಿಜ. ನಮ್ಮದು ಕಾಸ್ಮೆಟಿಕ್ಸು ಶಾಪಿಂಗ್ ಕೂಡ ಆಯಿತು. ಅಲ್ಲಿ ಫುಲ್ಲು ಡೀಟೇಲಾಗಿ ನಾನು ಇಲ್ಲಿ ವೀಡಿಯೋಸ್ನ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ನಾವಲ್ಲಿ ಒಂದು ಎರಡು ಐಟಮ್ನ ಪರ್ಚೇಸ್ ಮಾಡಿಲ್ಲ. ಫುಲ್ಲು ಕಿಟ್ಗೆ ಏನು ಬೇಕು ಎಲ್ಲದನ್ನು ತಗೊಂಡಾಗ ನಾವಲ್ಲಿ ನೋಡಬೇಕಾಗುತ್ತೆ ಯಾವುದು ಪ್ರಾಡಕ್ಟ್ ನಮಗೆ ಬೇಕು ಬೇಡ, ಹಾಗೆ ಪ್ರೈಸ್ ವೈಸ್ ಆಗಿರ್ಬೋದು, ಎಲ್ಲ ಕ್ವಾಲಿಟಿ ಕ್ವಾಂಟಿಟಿ ಮತ್ತು ಎಲ್ಲ ಟ್ರಯಲ್ ನೋಡಿ ಎಲ್ಲದನ್ನು ನಾವು ವೀಡಿಯೋ ಮಾಡೋಕ್ಕಾಗಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ನ ನಿಮಗೆ ತೋರಿಸ್ತೀನಿ. ಹಾಗೆ ಇಲ್ಲೇ ಜ್ಯುವೆಲ್ಸು ಕೂಡ ಸಿಗುತ್ತೆ. ನನಗೆ ಬೇಕಾದಂಥ ಜ್ಯುವೆಲ್ಸ್ನ ನಾನೀಗ ಸರ್ಚ್ ಮಾಡ್ತಾ ಇದ್ದೀನಿ. ನನಗೆ ಒಂದು ಐಡಿಯಾ ಇತ್ತು, ಈ ಥರನೇ ಬೇಕು ಅಂತ ಒಂದು ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದೆ ನಾನು.
ಬಟ್ ಅದು ಸ್ಟಾಕಲ್ಲಿ ಇರಲಿಲ್ಲ, ನೆಕ್ಸ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಈ ಒಂದು ಜಡೆ ಬಂಗಾರ ನಂಗಲ್ಲಿ ತುಂಬಾ ಇಷ್ಟ ಆಗೋಯ್ತು. ಹಂಗಾಗಿ ಅದೊಂದನ್ನು ನಾನು ಅಲ್ಲಿ ಪರ್ಚೇಸ್ ಮಾಡಿದೆ. ಏನಕ್ಕೆ ಅಂದರೆ ಇದು ತುಂಬಾ ಚೆನ್ನಾಗಿದೆ, ಈಗ ಟ್ರೆಂಡು ಈ ಥರ ಜಡೆಗಳೆಲ್ಲ ಹಾಕೋದು. ಹಂಗಾಗಿ ಅದನ್ನು ನಾನಲ್ಲಿ ತಗೊಂಡೆ. ನೆಕ್ಸ್ಟು ನಮ್ಮ ಬ್ರೈಡ್ಸಿಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಅದಾದಮೇಲೆ ನೆಕ್ಸ್ಟು ಬ್ಯೂಟಿಷಿಯನ್ಸ್ಗೆ ಬೇಕಾದಂಥ ಸ್ವಲ್ಪ ಪ್ರಾಡಕ್ಟ್ಸ್ಗಳನ್ನ ಅದನ್ನು ಕೂಡ ಸ್ಟಾರ್ಟಿಂಗಲ್ಲಿ ಎಷ್ಟು ಬೇಕು ಅಷ್ಟನ್ನು ಅದನ್ನು ಕೂಡ ತಗೊಂಡ್ರು. ಅದಾದಮೇಲೆ ನೆಕ್ಸ್ಟಿಗೆ ನಾವು ಬಂದಿರೋದು ಮೇಕಪ್ ಕಿಟ್ಟನ್ನ ನೋಡೋದಕ್ಕೆ. ಇಲ್ಲಿ ನೋಡ್ತಿರ್ಬೋದು ನೀವು, ಆ ಒಂದು ಶಾಪ್ನ ಮಾಡ್ತೀವಿ ನಾವೇನಾದರೂ ಅಂದರೆ ಅದಕ್ಕೆ ಏನು ಬೇಕೋ ಬೇಸಿಕ್ಕಿಂದ ಎದ್ದು ಎಲ್ಲ ಐಟಮ್ಸು ಒಂದೇ ಕಡೆ ಸಿಗುತ್ತೆ. ಅದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು ಇಲ್ಲಿ ಸಂತೋಷ್ ಬ್ಯೂಟಿ ವರ್ಲ್ಡಲ್ಲಿ. ಎಲ್ಲ ಪಿನ್ನು, ಹೇರ್ ಪಿನ್ಸಿಂದ ಹಿಡಿದು ಹೇರ್ ಎಕ್ಸ್ಟೆನ್ಷನ್ಸು ಮತ್ತು ಈ ಥರ ಚೇರ್ಸ್ಗಳಾಗಿರ್ಬೋದು. ಅದರಲ್ಲಿ ನೋಡಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಚೇರ್ಸ್ಗಳಿದೆ. Hair spa tools, hair spa ಚೇರ್ಗಳು, ಮತ್ತು steamer, makeup kit, facial bed ಎಲ್ಲದು ಕೂಡ ಪಿನ್ ಟು ಪಿನ್ ಸಿಗುತ್ತೆ. ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದೇ ಒಂದೇ ಒಂದು ಲೊಕೇಶನಲ್ಲಿ ಎಲ್ಲ ಐಟಮ್ಸ್ಗಳು ಸಿಗೋದ್ರಿಂದ ತುಂಬ ಸರ್ಚ್ ಮಾಡಬೇಕು, ಹುಡ್ಕಾಡಬೇಕು ಅನ್ನೋದೆಲ್ಲ ಏನಿಲ್ಲ. ಹಾಗೆ ಆಫರ್ಗಳು ಕೂಡ ತುಂಬಾ ಚೆನ್ನಾಗಿದೆ ಇಲ್ಲಿ. ಹಾಗಾಗಿ ನಾವು ಇವತ್ತು ಈ ಒಂದು ಶಾಪ್ನ ಚೂಸ್ ಮಾಡಿಕೊಂಡು ಇಲ್ಲಿ ಶಾಪಿಂಗ್ನ ಮಾಡ್ತಾ ಇದ್ದೀವಿ. ಫೈನಲ್ ಆಗಿ ನಮಗೆ ಮೇಕಪ್ ಕಿಟ್ಟು ಕೂಡ ಸಿಕ್ತು. ಈಗ ನೀವು ನೋಡ್ತಿರ್ಬೋದು ನಮ್ಮದು ಎಷ್ಟಾಗಿದೆ ಶಾಪಿಂಗ್ ಅಂತ. ಆಲ್ಮೋಸ್ಟ್ ನಾವು ಶಾಪ್ ಒಳಗಡೆ ಎಂಟರ್ ಆದಾಗ ಟೂ ತರ್ಟಿ ಟೂ ಫಾರ್ಟಿ ಏನೋ ಆಗಿತ್ತು. ನಾವು ಹೊರಗಡೆ ಬರೋ ಅಷ್ಟರಲ್ಲಿ ಸೆವೆನ್ ತರ್ಟಿ ಆಗೋಯ್ತು. ಯಾಕಂದರೆ ಇಷ್ಟು ಐಟಮ್ಸ್ಗಳನ್ನ ಕರೆಕ್ಟಾಗೆಲ್ಲ ಯಾರ್ಯಾರಿಗೆ ಏನೇನು ಬೇಕು ಎಲ್ಲದನ್ನು ನೋಡಿಕೊಂಡು ಅದನ್ನೆಲ್ಲ ಕರೆಕ್ಟಾಗಿ ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಬರಬೇಕಲ್ವ, ಹಾಗಾಗಿ ಸ್ವಲ್ಪ ಲೇಟೇ ಆಗೋಯ್ತು. ಬಟ್ ಓಕೆ, ನಾವು ಒಂದು ಸಲ ಇನ್ವೆಸ್ಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಯೋಚನೆ ಮಾಡಿ ಒಳ್ಳೆ ಪ್ರಾಡಕ್ಟ್ಸ್ನ ತಗೊತಿದ್ದೀವ ಅಂತೆಲ್ಲ ನೋಡೇನೆ ತಗೋಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಪದೇ ಪದೇ ಹೋಗೋವಂಥದ್ದಲ್ಲ ಇದು. ಒಂದು ಸಲ ಇನ್ವೆಸ್ಟ್ ಮಾಡಿದ್ರೆ ವರ್ಷಾಂಗಟ್ಲೆ ಆರಾಮಾಗಿ ಕೆಲಸ ಮಾಡ್ಬೋದು. ಹಂಗಾಗಿ ಸ್ವಲ್ಪ ನೋಡಿಕೊಂಡು ಎಲ್ಲ ನಿಧಾನವಾಗಿ ತಗೊಂಡು ಬಂದ್ವಿ. ಅಲ್ಲಿ ನನಗೆ ಈ ಒಂದು ಡಕ್ಕು ಅವರು ಡಿಸ್ಪ್ಲೇಯಲ್ಲಿ ಇಟ್ಟಿದ್ರು, ಅದು ನಂಗೆ ತುಂಬಾ ಇಷ್ಟ ಆಯಿತು. ನಾನು ನಮ್ಮ ಶಾಪ್ಗೆ ಒಂದು ಇರಲಿ ಅಂದ್ಬಿಟ್ಟು ಇದನ್ನು ಕೂಡ ತಗೊಂಡೆ. ಎಷ್ಟು ಕ್ಯೂಟಾಗಿದೆ ಅಲ್ವಾ, ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು.
ಎಲ್ಲ ಬಿಲ್ಲಿಂಗ್ ನಡೀತಾ ಇದೆ. ಏನ್ ಅನ್ಸ್ತಿದೆ?
ಬಿಲ್ ಆದ್ಮೇಲೆ ಅನ್ಸುತ್ತೆ ಹ್ಯಾಪಿ.
ಹ್ಮ್
ಅಲ್ಲಿಂದ ಬಿಲ್ ಹಾಕಿದ್ಮೇಲೆ.
ಈ ಈ ಒಂದು ಪ್ರೊಫೆಷನ್ ಅಲ್ಲಿ ಗೊತ್ತಿಲ್ವಾ, ದುಡ್ಡು ಹಾಕ್ಬೇಕು, ದುಡ್ಡು ತೆಗಿಬೇಕು, ಆಯ್ತಾ?
ಇವಾಗ ತಗೊಂಡಿರೋದ್ ಖುಷಿ ಐತೆ. ಅಯ್ಯೋ, ದುಡ್ಡು ಇವಾಗ ಬಿಲ್ಲು.
ಈಗ ಬಜೆಟ್ ಇನ್ವೆಸ್ಟ್ ಮಾಡಕ್ಕೆ ಖುಷಿಯಾಗಿದ್ದೀರಲ್ವಾ, ಹಂಗೆ ಆಮೇಲೆ ಎಣಿಸ್ಕೊಳಕ್ಕೂ ಖುಷಿಯಾಗಿರ್ಬೇಕು ಅಲ್ವಾ ಸಿಂಚು? ಇದು ಸಿಂಚು
ಅಲ್ಲಿರೋದೆಲ್ಲ ನಮ್ದೆ.
ಎಲ್ಲ ನಾವು
ನಮ್ ನೆಮ್ ರೂಪ ಅದು ನಮ್ದೆ, ಇದು ನಮ್ದೆ.
ಎಲ್ಲೆಲ್ಲ ನಿಮ್ದು.
ಫೈನಲಿ ನಮ್ಮ ಶಾಪಿಂಗ್ ಮುಗೀತು. ನನಗೂ ಕೂಡ ನಮ್ಮ ಶಾಪಿಂಗ್ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು, ನಾನು ಕೂಡ ತಗೊಂಡೆ. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಶಾಪಿಂಗ್ ಎಲ್ಲ ಮುಗೀತು. ಅಲ್ಲಿಂದ ನಾವು ಮತ್ತೆ ಬಸ್ ಸ್ಟಾಪ್ಗೆ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ನಮ್ಮೂರ ಕಡೆ ನಾವು ವಾಪಸ್ ಬಂದ್ವಿ. ಇಲ್ಲಿ ನನಗೆ ಜುಯಲ್ಸ್ ಒಂದು ಸಿಗಲಿಲ್ಲ, ಹಂಗಾಗಿ ನೆಕ್ಸ್ಟ್ ಡೇ ಮತ್ತೆ ನಾನು ಚಿಕ್ಕಪೇಟೆಗೆ ಹೋಗ್ಬೇಕಾಯ್ತು. ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ನೋಡ್ತಿರ್ಬೋದು ಇಷ್ಟು ನಮ್ಮದು ಶಾಪಿಂಗ್ ಇವತ್ತಾಗಿತ್ತು. ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ಓಡಾಡಿ ಅಂದ್ಬಿಟ್ಟು ಅಷ್ಟಕ್ಕೆ ವೀಡಿಯೋನ ನಾನು ಎಂಡ್ ಮಾಡಿದೆ.
ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತೆ ನಾನು ನನ್ನ ಸ್ಟೂಡೆಂಟ್ ಇನ್ನೊಬ್ಬರು ನಂದಿನಿ ಅಂತ ಅವ್ರ ಜೊತೆ ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಇದು ಒಂದು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು, ಯಾಕೆಂದರೆ ನನ್ನ ಒಂದು ಈಗ ಡೆಮೋ ತೋರಿಸೋದಿತ್ತು ಸ್ಟೂಡೆಂಟ್ಸ್ಗೆ. ಹಂಗಾಗಿ ನಾನು ಈ ಥರ ಒಂದು ಲುಕ್ನ ಕ್ರಿಯೇಟ್ ಮಾಡಬೇಕಂತ ನನ್ನ ಮೈಂಡಲ್ಲಿತ್ತು. ಅದಕ್ಕೆ ಅಂತ ಜುವೆಲ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಿದ್ದೆ. ಕೆಲವು ಕಡೆ ರೆಂಟ್ಗೆಲ್ಲ ಕೇಳಿದೆ, ತುಂಬಾ ಜಾಸ್ತಿ ಪ್ರೈಸ್ ಕೂಡ ಹೇಳಿದ್ರು. ಹಂಗಾಗಿ ಬೇಡ, ಓನಾಗೇನೆ ತಂದ್ಬಿಡು ಅಂತ ಅಂದರು ನಮ್ಮ ಮನೆಯವರು. ಸರಿ ಆಯ್ತು ಅಂದ್ಬಿಟ್ಟು ನಾವಿವಾಗ ಚಿಕ್ಕಪೇಟೆಯಲ್ಲಿರೋ ಅಂತ ರಾಜ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬಾ ಕಲೆಕ್ಷನ್ ಸಿಗುತ್ತೆ. ಒಳಗೆ ಹೋಗ್ತಿದ್ದಂಗೆ ಏನು ತಗೊಳ್ಳೋದು, ಎಲ್ಲಿ ಹೋಗೋದು, ಯಾವ ಶಾಪ್ನಲ್ಲಿ ನೋಡೋದು ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಹಾಗೆ ಕೆಲವರೆಲ್ಲ ಸ್ವಲ್ಪ ಪ್ರೈಸಸ್ನೆಲ್ಲ ಜಾಸ್ತಿ ಕೂಡ ಹೇಳ್ತಾರೆ. ನಾವು ಬಾರ್ಗೈನಿಂಗ್ ಎಲ್ಲ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರೆ ಮಾತ್ರನೇ ಇಲ್ಲಿ ನಮಗೆ ಬೇಕಾದಂಥ ಐಟಮ್ಸ್ ಸಿಗೋದು. ನೋಡಿ ಇಲ್ಲೆಲ್ಲ ಏನೇನೆಲ್ಲ ಕೆಲಸಗಳೆಲ್ಲ ನಡೀತಾ ಇದೆ ಅಂತ. ಈ ಥರ ಬೀಡ್ಸ್ ಹಾರಗಳನ್ನೆಲ್ಲ ಇಲ್ಲಿ ಪೋಣಿಸ್ಕೊಡ್ತಾರೆ. ಅದಕ್ಕೆ ಮೆಟೀರಿಯಲ್ಸ್ ಕೂಡ ಇಲ್ಲೇ ಸಿಗುತ್ತೆ. ತಗೊಂಡು ನಮ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಪೋಣಿಸ್ಕೋಬೋದು. ಇದೆಲ್ಲ ಒಂದ್ಸಲ ಯಾರೋ ಕೇಳಿದರು ನನಗೆ, ಈ ಥರ ಎಲ್ಲಿ ಸಿಗುತ್ತೆ ಅಂತ. ಚಿಕ್ಕಪೇಟೆಯಲ್ಲಿ ರಾಜ ಮಾರ್ಕೆಟ್ ಅಂತ ಇದೆ, ಅಲ್ಲಿ ಏನು ಬೇಕಾದರೂ ಸಿಗುತ್ತೆ, ಯಾವ ಥರ ಕಸ್ಟಮೈಸ್ ಬೇಕಾದರೂ ಮಾಡಿ ಕೊಡ್ತಾರೆ. ಯಾರೋ ಅಲ್ಲಿ ಜಡೆ ಬಿಲ್ಲೆನ ಕುಚ್ಚನ್ನ ಮಾಡಿಸ್ತಿದ್ರು, ನಂಗೆ ಸಖತ್ ಇಷ್ಟ ಆಯಿತು ಅದು ನೋಡಿದೆ. ಅದಾದಮೇಲೆ ನೆಕ್ಸ್ಟು ನಾವು ಒಂದಷ್ಟು ಜ್ಯುವೆಲರಿ ಶಾಪ್ಗಳನ್ನ ಸರ್ಚ್ ಮಾಡಿದ್ವಿ. ನನಗೆ ನಾನು ಸ್ವಲ್ಪ ಚೂಸಿ ಅಂತಲೇ ಹೇಳ್ಬೋದು. ನನಗೆ ಪರ್ಟಿಕ್ಯುಲರಾಗಿ ಈ ಥರ ಬೇಕು ಅಂದರೆ ಅದೇ ಥರನೇ ಬೇಕು ಅಂತಲೇ ಹುಡುಕ್ತೀನಿ. ಅರ್ಜೆಂಟ್ಗೆ ಯಾವುದೋ ಒಂದು ಬೇಕು, ಬಂದ್ಬಿಟ್ಟಿದ್ದೀವಲ್ಲ ತಗೊಂಡೋಗೋಣ ಅಂತೆಲ್ಲ ನಾನು ಯಾವತ್ತೂ ಕೂಡ ಆ ಥರ ಇನ್ವೆಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಯಾಕೆಂದರೆ ಒಂದು ಸಲ ಇನ್ವೆಸ್ಟ್ ಮಾಡೋದು ಅದು ನಮಗೆ ಯೂಸ್ ಆಗೋ ಥರ ಇರಬೇಕು, ಹಾಗೆ ಲಾಂಗ್ ಟೈಮ್ವರೆಗೂ ಯೂಸ್ ಮಾಡೋ ಥರ ಕೂಡ ಇರಬೇಕು. ಈಗ ರೆಂಟಿಗೆಲ್ಲ ಕೊಡ್ತೀವಿ ಅಂದರೆ ಸ್ವಲ್ಪ ಕ್ವಾಲಿಟಿ ಎಲ್ಲ ಚೆನ್ನಾಗಿರೋದನ್ನೇ ನೋಡಬೇಕಾಗುತ್ತೆ. ಹಂಗಾಗಿ ನಾನು ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಸರ್ಚ್ ಮಾಡಿ ಅದು ನನಗೆ ಓಕೆ ಅಂತ ಅನ್ಸಿದ ಮೇಲೇ ನಾನು ಅದಕ್ಕೆ ಇನ್ವೆಸ್ಟ್ನ ಮಾಡೋದು. ತುಂಬ ಶಾಪ್ಗಳನ್ನ ಸುತ್ತಿದ್ದೀವಿ ಇವತ್ತು, ತೋರಿಸ್ತೀನಿ ನಿಮಗೂ ಕೂಡ ಎಷ್ಟೆಷ್ಟು ಶಾಪ್ಗೆ ಹೋಗಿದ್ವಿ, ಎಲ್ಲೆಲ್ಲೆಲ್ಲ ಹೋದ್ವಿ, ಫೈನಲಾಗಿ ಏನು ತಗೊಂಡ್ವಿ ಅಂತಲೂ ಕೂಡ ತೋರಿಸ್ತೀನಿ. ಇದೆಲ್ಲವೂ ಬಂದು ಆಲ್ಮೋಸ್ಟ್ ಹೋಲ್ಸೇಲ್ ಶಾಪ್ಗಳಾಗಿರುತ್ತೆ, ಒಳಗಡೆ ಇರೋವಂಥ ಶಾಪ್ಗಳು. ರೋಡ್ ಸೈಡಲ್ಲೆಲ್ಲ ತಗೊತೀರಾ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಈ ಥರ ಮಾರ್ಕೆಟ್ ಒಳಗಡೆ ಹೋದರೆ ಹೋಲ್ಸೇಲ್ ಶಾಪ್ಗಳು ಸಿಗುತ್ತೆ. ಇಲ್ಲೆಲ್ಲ ಸ್ವಲ್ಪ ನಮಗೆ ನಮ್ಮ ಬಜೆಟ್ನ ನೋಡಿಕೊಂಡು ನಾವು ಶಾಪಿಂಗ್ನ ಮಾಡಬೇಕು. ಹಾಗೆ ಪ್ರೈಸು ಕೂಡ ಕೆಲವೊಂದು ಕಡೆ ಎಲ್ಲ ಜಾಸ್ತಿ ಹೇಳ್ತಾರೆ. ಆದಷ್ಟು ನಾವು ಬಾರ್ಗೇನಿಂಗ್ ಮಾಡಿದ್ರೆ ನಮ್ಮ ಪ್ರೈಸ್ಗೆ ಅಂದರೆ ಆ ಒಂದು ಪ್ರಾಡಕ್ಟ್ಗೆ ಇಷ್ಟು ಪ್ರೈಸ್ ಕೊಡ್ಬೋದು ಅನ್ನೋದು ನಮಗೊಂದು ಐಡಿಯಾ ಇದ್ದರೆ ಅಲ್ಲಿ ಶಾಪಿಂಗ್ನ ಮಾಡೋದು ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬಾ ಕಷ್ಟ, ಸಿಕ್ಕಾಪಟ್ಟೆ ಮೋಸ ಕೂಡ ಎಲ್ಲ ನಡೆಯುತ್ತೆ. ಅಂದರೆ ಜಾಸ್ತಿ ಹೇಳೋದು, ಅಂದರೆ ಒರ್ಜಿನಲ್ ಯಾವುದು ಕಾಪಿ ಯಾವುದು ಏನೂ ಗೊತ್ತಾಗಲ್ಲ. ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇರೋರಿಗೆ ಅಷ್ಟೇ ಗೊತ್ತಾಗೋದು. ಇಲ್ಲಾಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಶಾಪಿಂಗ್ ಮಾಡೋರಿಗೆ. ಯಾರಿಗಾದರೂ ಹೋಗ್ತೀರಾ ಅಂದರೆ ಒಂದು ಸ್ವಲ್ಪ ತಿಳ್ಕೊಂಡು ಆ ಪ್ಲೇಸಸ್ ಬಗ್ಗೆ ಹೋದರೆ ಒಳ್ಳೆಯದು. ನಮಗಂತೂ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಓಡಾಡಿ ಈಗ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಆಲ್ಮೋಸ್ಟ್ ನಾನು ಒಂದು ಸೆವೆನ್ ಏಯ್ಟ್ ಇಯರ್ಸಿಂದ ಚಿಕ್ಕಪೇಟೆಗೆ ಓಡಾಡ್ತಿದ್ದೀನಿ. ಹಂಗಾಗಿ ಒಂದು ಸ್ವಲ್ಪ ಪರಿಚಯ ಇರೋದ್ರಿಂದ ಅಂಗಡಿಗಳಲ್ಲಿ ಗೊತ್ತಾಗುತ್ತೆ ಎಲ್ಲಿ ಏನು ತಗೋಬೇಕು, ಯಾವ ಶಾಪಲ್ಲಿ ಎಷ್ಟನ್ನ ನೋಡಬೇಕು, ಯಾವ ಜ್ಯುವೆಲ್ಸು ಎಲ್ಲಿ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಐಡಿಯಾ ಇರೋದ್ರಿಂದ ನನಗೆ ನನ್ನ ಶಾಪಿಂಗ್ ಈಸಿ ಅನಿಸುತ್ತೆ. ಬಟ್ ಈಗ ನಾನು ಹುಡುಕ್ತಿರೋವಂಥ ಒಂದು ಜ್ಯುವೆಲರಿ ಸೆಟ್ ಎಲ್ಲಿ ಸಿಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಒಂದು ಶಾಪಲ್ಲಿ ನೋಡಿದೆ, ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಅಲ್ಲಿ ಅಲ್ಲಿ ಹೇಗೂ ಬಂದ್ಬಿಟ್ಟಿದ್ದೀವಲ್ಲ ಅಂದ್ಬಿಟ್ಟು ಹಾಗೆ ಅಲ್ಲಿ ಒಂದು ಸ್ವಲ್ಪ ಸಿಂಪಲಾಗಿ ಒಂದು ನಾನೊಂದು ಓನ್ ಯೂಸ್ಗೆ ಒಂದು ಜ್ಯುವೆಲ್ಸ್ನ ತಗೊಂಡೆ. ಹಾಗೆ ನನ್ನ ಸ್ಟೂಡೆಂಟ್ ಕೂಡ ಒಂದು ಸಿಂಪಲಾಗಿರೋಂಥ ಒಂದು ಸೆಟ್ನ ತಗೊಂಡ್ರು. ಮತ್ತು ಇಲ್ಲಿ ಒಂದು ಇನ್ನೊಂದು ಶಾಪ್ಗೆ ಬಂದ್ವಿ. ಈ ಒಂದು ಶಾಪು ನನಗೆ ಆಲ್ಮೋಸ್ಟ್ ನಾನು ಸ್ಟಾರ್ಟಿಂಗಲ್ಲಿ ನಾನು ಈ ಒಂದು ಪ್ರೊಫೆಷನ್ ಅಂತ ಶುರು ಮಾಡಿದಾಗ ಸ್ಟಾರ್ಟಿಂಗ್ ಆಲ್ಮೋಸ್ಟ್ ಒಂದು ಏಯ್ಟ್ ಇಯರ್ಸ್ ಬ್ಯಾಕ್ ಒಂದು ಜ್ಯುವೆಲ್ಸ್ ಸೆಟ್ ಒಂದು ತ್ರೀ ಸೆಟ್ನ ನಾನು ಈ ಶಾಪಲ್ಲಿ ತಗೊಂಡಿದ್ದೆ. ಮತ್ತೆ ಈ ಕಡೆ ಬಂದಿರಲಿಲ್ಲ. ಇವತ್ತು ಅವ್ರ ಮುಖ ನೋಡಿ ನಂಗೆ ನೆನಪಾಯಿತು, ಇಲ್ಲೇ ಅಲ್ವಾ ತಗೊಂಡಿದ್ದು ಅಂತ. ಬಟ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು ಇಲ್ಲೂ ಕೂಡ. ಬಟ್ ನಾನು ಕೇಳಿದಂಥ ಸೆಟ್ ಅಲ್ಲೂ ಕೂಡ ಸಿಗಲಿಲ್ಲ. ನೋಡ್ತಾ ಇದ್ವಿ. ನೋಡಿ, ಇದೊಂದು ತುಂಬಾ ಇಷ್ಟ ಆಯಿತು ನನಗೆ. ಇದು ವಿಕ್ಟೋರಿಯನ್ ಸೆಟ್ಟು ತುಂಬಾ ಚೆನ್ನಾಗಿತ್ತು. ಬಟ್ ಏನು ನೆಕ್ಲೆಸ್ ಮಾತ್ರ ಇತ್ತು. ನಂಗೆ ಅದರಲ್ಲಿ ಫುಲ್ ಸೆಟ್ ಇದ್ದಿದ್ರೆ ತುಂಬಾ ಇಷ್ಟ ಆಗ್ತಿತ್ತು. ನೆಕ್ಲೆಸ್ ಮತ್ತು ಇಯರಿಂಗ್ಸ್ ಅಷ್ಟೇ ಇದ್ದಿದ್ದು. ತುಂಬಾ ಚೆನ್ನಾಗಿದೆ ಇದು ಕೂಡ ಈಗ ಟ್ರೆಂಡು. ಬಟ್ ಇಷ್ಟು ಸಿಂಪಲ್ಲಾಗಿ ಅದು ಓನ್ ಯೂಸಿಗಾದರೆ ಓಕೆ, ಬಟ್ ರೆಂಟಿಗೆಲ್ಲ ಕೊಡ್ತೀವಿ ಅಂದರೆ ಇದು ಸ್ವಲ್ಪ ಅಷ್ಟಾಗಿ ಓಡಲ್ಲ ಅಂತ ಅನ್ನಿಸ್ತು ನನಗೆ. ಹಂಗಾಗಿ ನಾನು ಅದನ್ನು ಕೂಡ ಬಿಟ್ಟೆ. ಪ್ರೈಸೆಲ್ಲ ನಾನು ಇಲ್ಲಿ ಎಕ್ಸಾಕ್ಟಾಗಿ ಮೆನ್ಷನ್ ಮಾಡೋಕ್ಕಾಗಲ್ಲ, ಯಾಕೆ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಪ್ರೈಸ್ನ ಹೇಳ್ತಾರೆ. ನೀವು ಅಲ್ಲಿ ಯಾರಿಗಾದ್ರು ತಗೊಳ್ಳೋ ಐಡಿಯಾ ಇದೆ ಅಂದರೆ ಬೇಕಾದ್ರೆ ನೀವು ಅಲ್ಲಿ ಹೋಗಿ ಒಂದು ಸಲ ವಿಚಾರಿಸ್ಕೊಂಡು ಬರ್ಬೋದು. ಹೋದರೆ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಅಷ್ಟೇ. ನಾನು ಲಾಸ್ಟಲ್ಲಿ ತಗೊಂಡಂಥ ಸೆಟ್ಟು ತೋರಿಸ್ತೀನಿ ನಾನು ಫೈನಲಾಗಿ ಏನು ತಗೊಂಡೆ ಅಂತ. ಇಲ್ಲೂ ಅಷ್ಟೇ ಈ ಥರ ಈಗ ಈ ಥರ ವೈಟ್ ಸ್ಟೋನ್ ಜ್ಯುವೆಲ್ಸ್ ಎಲ್ಲ ತುಂಬಾ ಟ್ರೆಂಡ್ ಆಗಿದೆ. ಈಗೆಲ್ಲ ರಿಸೆಪ್ಷನ್ಗೆಲ್ಲ ಬ್ರೈಡ್ಸ್ಗಳು ಇದೇ ಥರ ಸೆಟ್ಗಳನ್ನ ಯೂಸ್ ಮಾಡ್ತಾರೆ. ನಾನು ಏಯ್ಟ್ ಇಯರ್ಸ್ ಬ್ಯಾಕ್ ತಗೊಂಡಿದ್ದಂಥ ಸೆಟ್ಟು ಕೂಡ ಹಾಗೆ ಇಟ್ಟಿದ್ದೀನಿ. ಇನ್ನು ಮೆಮೊರಿಗೆ ಇರಲಿ, ಫಸ್ಟ್ ಟೈಮ್ ನಾನು ಇನ್ವೆಸ್ಟ್ ಮಾಡಿದ್ದು ಅಂತ ಒಂದು ಮೆಮೊರಿಯಾಗಿ ಇರಲಿ ಅಂತ ಇಟ್ಟಿದ್ದೀನಿ. ಆಗೆಲ್ಲ ಒಂಥರ ಬರ್ತಿತ್ತು ಸೆಟ್ಗಳು, ಈಗಂತೂ ತುಂಬಾ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟಿದೆ. ನೋಡ್ತಿರ್ಬೋದು ನೀವೇ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಇದೆ ಅಂತ. ಈ ಥರದ್ದೆಲ್ಲ ಬೇಕು ಅಂದರೆ ಯಾರಿಗಾದರೂ ಬೇಕಾದರೆ ಹೋಗಿ ನೀವು ಕೂಡ ಒಂದು ಐಡಿಯಾ ಬರಲಿ, ಯಾರಿಗಾದರೂ ಬೇಕಂದರೆ ತಗೋಬೋದಂತ ತೋರಿಸ್ತಿದ್ದೀನಿ. ಬಟ್ ನನ್ನ ತಲೆಯಲ್ಲಿ ಇದ್ದಿದ್ದೇ ಬೇರೆ, ನಾನು ಅದನ್ನು ಸರ್ಚ್ ಮಾಡ್ತಿದ್ದೆ. ಬಟ್ ಹೇಗೂ ಬಂದಿದ್ವಲ್ಲ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡೆ ಅಷ್ಟೇ. ನೋಡ್ತಿರ್ಬೋದು ಕಲೆಕ್ಷನ್ಸ್ ನೀವೇ ನೋಡಿದ್ರೆ ಯಾವುದಪ್ಪ ತಗೊಳ್ಳೋದು ಯಾವ್ದು ಬಿಡೋದು ಅಂತ ತುಂಬಾ ಕನ್ಫ್ಯೂಷನ್ ಆಗುತ್ತೆ. ಬಟ್ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ ನಂಗೆ ಇದೇ ಥರ ಬೇಕಂತ, ಹಂಗಾಗಿ ನಾನು ಸರ್ಚ್ ಮಾಡ್ತಿದ್ದೆ. ಬಟ್ ಓಕೆ, ಸ್ಟಾರ್ಟಿಂಗಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಒಂದು ಸ್ವಲ್ಪ ಬಜೆಟಲ್ಲಿ ನೋಡಿಕೊಂಡು ತಗೊಳ್ಳೋದಾದರೆ ಈ ಥರ ಶಾಪ್ಗಳಲ್ಲಿ ತಗೋಬೋದು.
ನೆಕ್ಸ್ಟು ನಾವು ಮತ್ತೊಂದು ಶಾಪ್ಗೆ ಹೋದ್ವಿ. ಅಲ್ಲಿ ತುಂಬಾ ಕಲೆಕ್ಷನ್ಸ್ ಚೆನ್ನಾಗಿತ್ತು, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ವಿಡಿಯೋನ ಫುಲ್ಲು ಕೊನೆವರೆಗೂ ನೋಡಿ. ಯಾರಿಗಾದರೂ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ಅವ್ರಿಗೆ ವೀಡಿಯೋಸ್ನ ಶೇರ್ ಮಾಡಿ. ಬ್ಯಾಂಗಲ್ಸ್ನು ಕೂಡ ನೋಡಿದ್ವಿ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಇಲ್ಲಿ. ಸೈಜ್ಗಳು ಕೂಡ ನಮ್ಗೆ ಯಾವ ಸೈಜ್ ಬೇಕೋ ಆ ಥರ ನೋಡಿಬಿಟ್ಟು ತಗೋಬೋದು. ತುಂಬಾ ಚೆನ್ನಾಗಿತ್ತು ಇಲ್ಲಿ. ನನಗೆ ಇಯರಿಂಗ್ಸ್ ಇಷ್ಟ ಆಯಿತು ಈ ಶಾಪಲ್ಲಿ. ಈಗ ನಾನು ಏನು ಹಾಕ್ಕೊಂಡಿದ್ದೀನಿ ಇದು ನಂಗೆ ತುಂಬಾ ಇಷ್ಟ ಆಯಿತು. ಡಿಸ್ಪ್ಲೇಯಲ್ಲಿ ಇಟ್ಟಿದ್ರು, ಹಾಗಾಗಿ ಒಂದಷ್ಟು ಇಯರಿಂಗ್ಸ್ಗಳನ್ನ ಶಾಪಿಂಗ್ ಮಾಡಿದೆ. ಇಯರಿಂಗ್ಸ್ ಪ್ರೈಸ್ ಎಲ್ಲ ಬಂದು ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಈ ಥರ ಇಯರಿಂಗ್ಸು. ಅದನ್ನು ತಗೊಂಡೆ ಒಂದಷ್ಟು. ಅದಾದಮೇಲೆ ನೋಡಿ ಇಲ್ಲಿ ಮೆರೂನ್ ಕಲರಲ್ಲಿ ಒಂದು ಕಾಣಿಸ್ತಿದೆಯಲ್ಲ, ಅದರಲ್ಲಿ ಗ್ರೀನ್ ಬೀಡ್ಸು ಇವಾಗ ಟ್ರೆಂಡ್ ಆಗಿಬಿಟ್ಟಿದೆ. ನಾನು ಅದನ್ನು ಹುಡುಕ್ತಾ ಇದ್ದೆ. ನೋಡಿದ್ವಿ ಒಂದು ಎರಡು ಮೂರು ಕಡೆ. ಇಲ್ಲಿ ಗ್ರೀನಲ್ಲಿ ಇರಲಿಲ್ಲ, ಬಟ್ ಮೆರೂನ್ ಕಲರಲ್ಲಿ ಸಿಕ್ತು. ನನಗೂ ಕೂಡ ಗ್ರೀನ್ ಬೀಡ್ಸಲ್ಲೇ ಬೇಕು ಅಂತ ಐಡಿಯಾ ಇದ್ದಿದ್ದರಿಂದ ಸರಿ ಆಯಿತು ಬೇಡ ಅಂದ್ಕೊಂಡು ನೆಕ್ಸ್ಟು ಇನ್ನೊಂದು ಶಾಪಲ್ಲಿ ನೋಡಿದ್ವಿ. ಇಲ್ಲೂ ಕೂಡ ಹೊರಗಡೆ ಡಿಸ್ಪ್ಲೇಯಲ್ಲೇ ಇಟ್ಬಿಟ್ಟಿದ್ರು. ನಂಗೆ ಫುಲ್ ಖುಷಿಯಾಗೋಯ್ತು ನೋಡಿದ ತಕ್ಷಣ. ನಾನು ಏನು ಹುಡುಕ್ತಾ ಇದ್ನೋ ಅದು ಫೈನಲಿ ಸಿಕ್ತು. ಹಾಗೆ ಇನ್ನೊಂದು ಬ್ರೈಡಲ್ ಸೆಟ್ನು ಕೂಡ ತಗೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಅದರಲ್ಲಿ ಗ್ರೀನ್ ಬೀಡ್ಸ್ ಏನಿದೆ ಅದರಲ್ಲೂ ತುಂಬ ವೆರೈಟಿ ಇದೆ. ಅದರಲ್ಲಿ ಕ್ವಾಲಿಟಿ ಮೇಲೆ ಪ್ರೈಸು ಡಿಪೆಂಡ್ ಆಗುತ್ತೆ. ತ್ರೀ ತೌಸಂಡ್ಗೂ ಸಿಗುತ್ತೆ, ಸಿಕ್ಸ್ ತೌಸಂಡ್ಗೂ ಸಿಗುತ್ತೆ, ಹಾಗೆ ನೈನ್ ಟು ಟ್ವೆಲ್ ತೌಸಂಡ್ಗೂ ಸಿಗುತ್ತೆ. ಅಂದರೆ ಬೀಡ್ಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅಲ್ಲಿ ಶಾಪಲ್ಲಿ ಹೇಳಿದ್ರು. ನನಗೆ ಕನ್ಫ್ಯೂಷನ್ ಆಗೋಯ್ತು, ನೋಡಿ ಇಷ್ಟೊಂದೆಲ್ಲ ಕಲೆಕ್ಷನ್ಸ್ ಸಿಗುತ್ತಾ ಅಂತ. ತೋರಿಸ್ತೀನಿ ನಿಮಗೆ ಅದನ್ನು ಕೂಡ. ಅದಾದಮೇಲೆ ನೆಕ್ಸ್ಟು ಬ್ರೈಡಲ್ ಸೆಟ್ ಬೇಕಿತ್ತು, ಅದನ್ನು ಈಗ ನಾನು ನೋಡ್ತಾ ಇದ್ದೀನಿ. ಗ್ರೀನ್ ಬೀಡ್ಸಲ್ಲಿ ತೋರಿಸ್ತೀವಿ ಅಂದ್ಬಿಟ್ಟು ಅವರು ಅಂದರು. ಅಷ್ಟರಲ್ಲಿ ಬೇರೆದನ್ನು ನೋಡೋಣ ಅಂದ್ಬಿಟ್ಟು ನಾನೀಗ ಫಸ್ಟ್ ನೋಡ್ತಾ ಇದ್ದೀನಿ. ಬ್ರೈಡಲ್ ಸೆಟ್ ಬೇಕಿತ್ತು ನನಗೆ, ಅದನ್ನು ಸೆಲೆಕ್ಟ್ ಮಾಡ್ಕೊಂಬಿಡೋಣ. ಸ್ವಲ್ಪ ಅಂದರೆ ಅದಕ್ಕೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗುತ್ತೆ, ಹಂಗಾಗಿ ಅದು ಒಂದಷ್ಟು ನೋಡಿದ್ದಾಯಿತು. ಮತ್ತು ಈ ಗ್ರೀನ್ ಬೀಡ್ಸ್ದು ಈಗ ನಾನು ಏನು ನೋಡ್ತಾ ಇದ್ದೀನಿ ಇದನ್ನು ತೋರಿಸ್ತಾ ಇದ್ದಾರೆ. ಚೆನ್ನಾಗಿತ್ತು, ಪರವಾಗಿಲ್ಲ ಕ್ವಾಲಿಟಿ ವೈಸು. ಫೋನಲ್ಲಿ ಕಲರ್ ಸ್ವಲ್ಪ ಡಾರ್ಕಾಗಿ ಕಾಣಿಸ್ತಿದೆ, ಬಟ್ ಡೈರೆಕ್ಟಾಗಿ ನೋಡೋಕೆ ಇಷ್ಟೊಂದೇನು ಡಾರ್ಕ್ ಇಲ್ಲ. ಇದರಲ್ಲಿ ಇನ್ನೂ ಲೈಟ್ ಕಲರ್ ಕೂಡ ಸಿಗುತ್ತೆ. ಅದು ಪಿಸ್ತಾ, ಲೈಟ್ ಪಿಸ್ತಾ ಗ್ರೀನಲ್ಲಿ ಕೂಡ ಸಿಗುತ್ತೆ. ಅದೇ ಹೇಳಿದ್ನಲ್ಲ, ತುಂಬಾ ಕನ್ಫ್ಯೂಷನ್ ಆಗೋಗುತ್ತೆ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ. ಆದರೆ ಮೆರೂನ್ ಕಲರಲ್ಲಿ ಕೂಡ ಬಂದಿದೆ ಇವಾಗ. ಮತ್ತು ಬೀಡ್ಸ್ಗಳ ಮೇಲೂ ಡಿಪೆಂಡ್ ಆಗುತ್ತೆ. ಕ್ವಾಲಿಟಿ ಚೆನ್ನಾಗಿರೋವಂಥ ಬೀಡ್ಸ್ಗಳು, ಒರ್ಜಿನಲ್ ಬೀಡ್ಸ್ ಎಲ್ಲ ತಗೊತೀರಾ ಅಂದರೆ ಅದೆಲ್ಲ ಬಂದು ಟ್ವೆಲ್ ತೌಸಂಡ್, ಲೆವೆನ್ ತೌಸಂಡ್ ಆ ಥರ ಎಲ್ಲ ಹೇಳ್ತಿದ್ರು. ನಾನು ತಗೊಂಡಿರೋದು ಬಂದು ಒಂದು ಮೀಡಿಯಮ್ ಕ್ವಾಲಿಟಿ, ಇದು ಫೈವ್ ಟು ಸಿಕ್ಸ್ ತೌಸಂಡ್ ರೇಂಜಲ್ಲಿ ಸಿಗುತ್ತೆ. ನೋಡಿ ಇದರಲ್ಲಿ ಮೆರೂನ್ ಕಲರ್ ಕೂಡ ತೋರಿಸ್ತಿದ್ದಾರೆ. ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ, ಯಾವುದಕ್ಕೆ ಏನು ಅಂತಲೇ ಗೊತ್ತಾಗಲ್ಲ. ಡೈರೆಕ್ಟಾಗಿ ಅಲ್ಲಿ ನೋಡಿ. ಆಮೇಲೆ ಅವರು ಅಷ್ಟೇ ಶಾಪ್ ಅವರು ಹೇಳೋದು ಅಂದರೆ ಅವರು ಆಲ್ಮೋಸ್ಟು ನೋಡ್ತಾರೆ ನಮ್ಗೆ ಅದ್ರ ಬಗ್ಗೆ ಐಡಿಯಾ ಇದೆಯಾ ಅಂತ ಅವ್ರಿಗೂ ಗೊತ್ತಾಗುತ್ತಲ್ವ ಮಾ ಮಾತಾಡೋದ್ರಲ್ಲಿ. ಆವಾಗ ಅವರು ಏನು ಹೇಳ್ತಾರೆ ಅದನ್ನು ಕೂಡ ನಾವು ಕೇಳಬೇಕಾಗುತ್ತೆ.
ಬಟ್ ಓಕೆ, ಇಲ್ಲೇನು ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು, ವರ್ತ್ ಅಂತಲೇ ಅನ್ನಿಸ್ತು. ನಾನು ಫೈನಲಾಗಿ ಟೋಟಲಾಗಿ ಒಂದು ತ್ರೀ ಟು ಫೋರ್ ಸೆಟ್ಗಳನ್ನ ಇದೇ ಶಾಪಲ್ಲೇ ಶಾಪಿಂಗ್ ಮಾಡಿದೆ. ಯಾಕಂದರೆ ಒಂದೇ ಶಾಪಲ್ಲಿ ತಗೊಳ್ಳೋದ್ರಿಂದ ಒಂದು ಸ್ವಲ್ಪ ನಾವು ಇನ್ನೂ ಡಿಸ್ಕೌಂಟ್ ಎಲ್ಲ ಕೇಳ್ಬೋದು. ಒಂದೊಂದು ಕಡೆ ಒಂದೊಂದು ಕಡೆ ಒಂದೊಂದು ತಂದ್ವಿ ಅಂದರೆ ಅಷ್ಟಾಗಿ ಅವರು ಅಷ್ಟು ರೆಸ್ಪಾನ್ಸ್ ಎಲ್ಲ ಮಾಡಲ್ಲ. ನಾವು ಒಂದೇ ಕಡೆ ತಗೊಂಡ್ವಲ್ಲ ಅಂದ್ಬಿಟ್ಟು ನಮಗೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಡಿಸ್ಕೌಂಟ್ ಕೂಡ ಎಲ್ಲ ಮಾಡಿ ಕೊಟ್ಟರು. ನಾವು ಎಷ್ಟು ಚೆನ್ನಾಗಿ ಮಾತಾಡ್ತೀವೋ ಅಷ್ಟು ಚೆನ್ನಾಗಿ ಇಲ್ಲಿ ನಾವು ನಮ್ಗೆ ಏನು ಬೇಕೋ ಅದನ್ನು ತಗೋಬೋದು. ನೋಡಿ, ಅದಕ್ಕೆ ಒಂದು ಚೋಕರ್ನು ಕೂಡ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಬಟ್ ಅದು ಬೀಡ್ಸ್ ಸ್ವಲ್ಪ ಕಲರೆಲ್ಲ ಮಿಕ್ಸ್ ಮ್ಯಾಚ್ ಆಗಲಿಲ್ಲ. ಮತ್ತು ಇನ್ನೊಂದು ಯಾವುದೋ ಒಂದು ಚೋಕರ್ನ ತೋರಿಸಿದ್ರು, ಅದಕ್ಕೆ ಅದು ಅಷ್ಟೇ ಮ್ಯಾಚ್ ಆಗಲಿಲ್ಲ. ಮತ್ತೆ ಏನೇನೋ ಮಾಡಿ ಅವ್ರ ಹತ್ರ ಮಾತಾಡಿ ಕಸ್ಟಮೈಸ್ನ ಕೂಡ ಮಾಡಿಸಿದ್ದೀನಿ. ಸ್ವಲ್ಪ ಡೀಟೇಲಾಗಿ ನೋಡಬೇಕಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮತ್ತೆ ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗಿದೆ ಸೆಟ್ ಅಂತೆಲ್ಲ. ಅವತ್ತು ಫುಲ್ಲು ನಾವು ಚಿಕ್ಕಪೇಟೆಗೆ ಎಂಟರ್ ಆದಾಗಲೇ ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿಬಿಟ್ಟಿತ್ತು. ನನಗೆ ಬೇಕೇ ಬೇಕು, ನೆಕ್ಸ್ಟ್ ಡೇ ಒಂದು ಡೆಮೋ ತೋರಿಸೋದಿತ್ತು ಸ್ಟೂಡೆಂಟ್ಸ್ಗೆ, ಅವತ್ತು ಬೇಕೇ ಬೇಕು ಅಂದ್ಬಿಟ್ಟು ನಾನು ಇವತ್ತು ಹೋಗಲೇಬೇಕು, ತರಬೇಕು ಅಂತ ಬಂದಿರೋದು. ನೋಡಿ, ಇಲ್ಲಿಗೆ ಏನು ಗೋಲ್ಡ್ ಚೋಕರ್ ನೋಡಿದ್ರೆ ಅದಕ್ಕೆ ನಾನು ಈ ಒಂದು ಲಾಂಗ್ ಸರಕ್ಕೆ ಮ್ಯಾಚ್ ಆಗೋ ಥರ ಬೀಡ್ಸ್ನ ಚೇಂಜ್ ಮಾಡಿಸ್ದೆ. ಅದಾದಮೇಲೆ ನೆಕ್ಸ್ಟು ಮತ್ತೆ ಬ್ರೈಡಲ್ ಸೆಟ್ನ ನೋಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ತುಂಬಾ ಜ್ಯುವೆಲರಿ ಸೆಟ್ಗಳಿದೆ, ಬಟ್ ಈಗ ಟ್ರೆಂಡಿಂಗಲ್ಲಿ ಇರೋವಂಥ ಸೆಟ್ಗಳನ್ನ ತಗೋಬೇಕು ಅಂತ ಅನ್ನಿಸ್ತಿದೆ. ಯಾಕಂದರೆ ಪದೇ ಪದೇ ಪೇಜಲ್ಲಿ ರಿಪೀಟ್ ಆಗ್ತಾ ಇದೆ, ನನಗೆ ಬೇಜಾರಾಗುತ್ತೆ ನೋಡಿ ನೋಡಿ ಪದೇ ಪದೇ ಒಂದೇ ಸೆಟ್ಗಳನ್ನ ಹಾಕಿ. ಹಾಗಾಗಿ ನೆಕ್ಸ್ಟು ನಮ್ಮ ಬ್ರೈಡ್ಸ್ಗೆಲ್ಲ ಹೊಸ ಸೆಟ್ಗಳನ್ನ ಕೊಡೋಣ ಅಂದ್ಬಿಟ್ಟು ನಾನು ಕೂಡ ಇನ್ವೆಸ್ಟ್ಮೆಂಟ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂತು. ಆಲ್ಮೋಸ್ಟ್ ಈ ವಿಡಿಯೋ ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ನಮ್ಮದು ಡೆಮೋ ಶೂಟೆಲ್ಲ ಮುಗ್ದಿದೆ. ಅದರಲ್ಲಿ ನಮ್ಮ ಮಾಡೆಲ್ಗೆ ನಾನು ಸೆಟ್ನ ಹಾಕಿದ್ದೆ. ಆಲ್ರೆಡಿ ತುಂಬ ಜನ ಕೇಳ್ತಿದ್ದಾರೆ, ಅದನ್ನು ತೋರಿಸ್ತೀನಿ ಫೈನಲಾಗಿ ಯಾವುದದು ಅಂತ. ಈ ಒಂದು ವೈಟ್ ಕಲರು ಏನು ನೀವೀಗ ನೋಡಿದ್ರೆ ವೈಟ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಅದೊಂದು ಅದೊಂದು ಸೆಟ್ನ ತಗೊಂಡೆ, ಅದು ರಿಸೆಪ್ಷನ್ ಬ್ರೈಡ್ಸ್ಗೆ ಅಂತ. ಹಾಗೆ ಈ ಒಂದು ಸೆಟ್ಟು, ಇದು ನಾನು ಹುಡುಕ್ತಾ ಇದ್ದಂಥ ಸೆಟ್ಟು, ತುಂಬಾ ಟ್ರೆಂಡಿಂಗಲ್ಲಿರೋವಂಥ ಸೆಟ್. ಇವಾಗ ಫೈನಲಿ ಈ ಒಂದು ಶಾಪಲ್ಲಿ ನನಗೆ ಸಿಕ್ತು. ನಿಜ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲೂ ಅಷ್ಟೇ ಕಾಪಿ, ಸೆಕೆಂಡ್ ಕಾಪಿ ಎಲ್ಲ ಸಿಗುತ್ತೆ. ಬಟ್ ನಾನು ಒರ್ಜಿನಲ್ ಅಂದರೆ ಫಸ್ಟ್ ಕ್ವಾಲಿಟಿಯಲ್ಲಿರೋ ಅಂಥ ಜ್ಯುವೆಲ್ಸ್ನ ಬೈ ಮಾಡಿದ್ದೀನಿ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಹಾಗೆ ಫುಲ್ ಹೆವಿ ಇದೆ, ಚೆನ್ನಾಗಿದೆ. ನಂಗೆ ಫೈನಲಿ ಇಷ್ಟ ಆಯಿತು. ಆಲ್ಮೋಸ್ಟ್ ಒಂದು ತ್ರೀ ಸೆಟ್ ಈ ಶಾಪಲ್ಲಿ ತಗೊಂಡ್ವಿ, ಮತ್ತು ಬೇರೆ ಕಡೆ ಒಂದು ಸಿಂಪಲ್ ಆಗಿರುವಂಥ ಒಂದು ಸೆಟ್ನು ಕೂಡ ತಗೊಂಡೆ. ನೆಕ್ಸ್ಟು ನಮ್ಮ ಬ್ರೈಡ್ಸಿಗೆಲ್ಲ ನೀವು ನೋಡ್ಬೋದು ಮುಂದೆ ಬರೋ ವೀಡಿಯೋಸಲ್ಲಿ ನಮ್ಮ ಬ್ರೈಡ್ಸ್ಗೆಲ್ಲ ಈ ಒಂದು ಸೆಟ್ಗಳನ್ನ ಹಾಕಿ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಯಾರಾದರೂ ಬ್ರೈಡಲ್ ಬುಕ್ಕಿಂಗ್ನ ಮಾಡೋದಿದ್ರೆ ಕಮೆಂಟಲ್ಲಿ ತಿಳಿಸಿ, ನಿಮಗೆ ನಾನು ಡೀಟೇಲ್ಸ್ನ ಕೂಡ ಕಳಿಸ್ಕೊಡ್ತೀನಿ. ಹಾಗೆ ನಾನು ತಗೊಂಡಂಥ ಜ್ಯುವೆಲರಿಗೆಲ್ಲ ಎಷ್ಟಾಯಿತು ಏನು ಈ ಶಾಪ್ ಡೀಟೇಲ್ಸ್ ಎಲ್ಲ ಬೇಕಂದರೆ ನನಗೆ ಪರ್ಸ್ನಲಾಗಿ ನೀವು ಮೆಸೇಜ್ನ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇರುತ್ತೆ, ಅದರಲ್ಲಿ ಮಸ್ ಮೆಸೇಜ್ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಇದು ಯಾವುದೇ ರೀತಿ ಕೊಲಾಬ್ರೇಷನ್ ವೀಡಿಯೋ ಅಲ್ಲ, ಹಂಗಾಗಿ ಎಲ್ಲ ಡೀಟೇಲ್ಸ್ನ ಇಲ್ಲಿ ನಾನು ಹೇಳೋಕ್ಕಾಗ್ತಿಲ್ಲ.
ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹಾಗೆ ಊಟ ಮಾಡಿಕೊಂಡು ನಾವು ನಮ್ಮ ಊರ ಕಡೆ ವಾಪಸ್ ಬಂದ್ವಿ. ನೆಕ್ಸ್ಟ್ ಡೇ ನಮ್ಮ ಸ್ಟೂಡೆಂಟ್ ಒಬ್ಬರು ನಮ್ಮ ಸ್ಟುಡಿಯೋಗೆ ಬಂದಿದ್ರು, ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟು.
ಏ ಬಾ. ನೋಡಿ, ನಮ್ಮ ಚೈತ್ರ ಅವರು ಒಂದೇ ದಿನ ಎರಡು ಆರ್ಡ್ರ್ ಎರಡು ಆರ್ಡ್ರನ್ನ ಮಾಡಿ ಆ ದುಡ್ಡಲ್ಲಿ ಗೋಲ್ಡ್ ಇಯರಿಂಗ್ಸ್ನ ತಗೊಂಡಿದ್ದಾರೆ ಅವ್ರಿಗೆ ಅಂತ ಏನ್ ಅನಿಸ್ತಾ ಇದೆ ಹೇಳಿ ನಿಮಗೆ?
ಏನೋ ಹೇಳ್ತಿದ್ದಾರೆ, ಕೇಳೋಣ ಬನ್ನಿ.
ಅವರ ಸ್ವಂತ ದುಡಿಮೆಯಲ್ಲಿ ತಗೊಂಡಿದ್ದಾರೆ. ನಂಗಂತೂ ತುಂಬಾನೇ ಖುಷಿ ಆಯ್ತು ಬಂದಿದ್ದಾರೆ ಹೇಳಕ್ಕೆ ಅಂತ. Thanks.
Thank you ಅಕ್ಕ, ನಿಮ್ಮಿಂದ ತಗೊಂಡಿದ್ದು,
ಅಲ್ಲ, ಹೇಳು, ನನ್ನಿಂದ ಅಲ್ಲ, ನೀನ್ ಕೆಲಸ ಮಾಡಿದ್ಯಾ, ನೀನ್ ತಗೊಂಡಿದ್ಯಾ, ಚೆನ್ನಾಗಿತ್ತು ನೋಡ್ರಿ.
ಕಲ್ತಿ ತಗೊಂಡಿದ್ದೀನಿ.
ಒಂದೇ ದಿನ ಎರಡು ಆರ್ಡ್ರ್ ಮಾಡಿ ಸತತವಾಗಿ ದುಡ್ದು, ಆಲ್ರೆಡಿ ಫೀಸ್ಗೆ ಅಂತ ಕೊಟ್ಟಿದ್ದ ದುಡ್ಡೆಲ್ಲ ದುಡ್ಕೊಂಡಿದ್ರು ಇಷ್ಟು ದಿವಸ.
ಚೆನ್ನಾಯ್ತಾ?
ಈಗ ಆರ್ಡರ್ ಮಾಡಿ ಅದರಲ್ಲಿ ದುಡ್ಡನ್ನ ಉಳಿಸ್ಕೊಂಡು ಇವತ್ತು ಇಯರಿಂಗ್ಸ್ ತಗೊಂಡವ್ರೆ. ಖುಷಿ ಆಯ್ತು, ಸಾರ್ಥಕ ಆಯ್ತು ಕಲ್ತಿದ್ದಕ್ಕೂ. ಮೇಕಪ್ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ ಅಲ್ಲ ಚೈತ್ರ?
ಹಾ, ನಿಜ.
ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಯಾವ ಪ್ರಾಡಕ್ಟ್ ಹೆಂಗ್ ಹಾಕ್ಬೇಕು, ಯಾವ್ದಾದ್ಮೇಲೆ ಏನ್ ಹಾಕ್ಬೇಕು ಅಂತಾನೂ ಐಡಿಯಾ ಇರ್ಲಿಲ್ಲ. ಹೇಳು, ಆಮೇಲೆ ನಾ ಸುಳ್ಳು ಹೇಳ್ತಿದ್ದೀನಿ
ನಮ್
ಇಲ್ಲ,
ಅನ್ಕೋತಾರೆ.
ಅಕ್ಕ ನಮ್ ತರ ನಮ್ ತರನೇ ಎದ್ರುಕೋತಿದ್ರ ನೀವು?
ಫ್ಯಾನ್ ಆಫ್ ಮಾಡು, ಫ್ಯಾನ್ ಆಫ್ ಮಾಡು.
ನನಗೆ ಕನ್ಸೀಲರ್ ಪ್ಯಾಲೆಟ್ ಯಾವುದು ಅಂತ ಗೊತ್ತಿಲ್ಲ.
ಹ್ಮ್
ಡಿಸೈನ್ ಚೆನ್ನಾಗಿದೆ. ಕಿವಿ ತುಂಬಾ ಕುತ್ಕೊಳ್ಳುತ್ತೆ, ಚೆನ್ನಾಗೈತೆ.
ಹಾ, ಅವ್ರದ್ದು ಅದೇ.
ನನ್ನ
ಅಲ್ಲಕ್ಕ, ಸ್ಟಾರ್ಟಿಂಗ್
ಕಿವಿ
ಹತ್ರ ಚಿಕ್ಕ ತರ ಎಲ್ಲ
ಅಲ್ಲಿ ನೀವು ಎದ್ರುಕೋತಿದ್ರಾ?
ಕಿವಿ ದೊಡ್ಡದಾಗೈತಲ್ಲ,
ಇತ್ತು,
ಅಲ್ಲ ಟಿಂಕು, ಆಲೆ ದೊಡ್ಡದಲ್ಲ ಇದು.
ಅದಕ್ಕೆ ದೊಡ್ಡದಾಗಿರ್ಲಿ ಅಂತ ತಗೊಂಡೆ.
ಸ್ಟಾರ್ಟಿಂಗ್ ಅಲ್ಲಿ ಎದ್ರುಕೋತಿದ್ರ ನಮ್ ತರನೇ ಅಂದೆ.
ಎಕ್ಸ್ಪೀರಿಯನ್ಸ್ ಅಂತೆ ಶೇರ್ ಮಾಡು.
ಹಾ,
ಮೊದಲನೇ ಸಲ ಎದ್ರಕತ್ತಿದ್ದ?
ಸ್ಟಾರ್ಟಿಂಗ್ ಅಲ್ಲಿ ನಮ್ ತರನೇ ಎದ್ರುಕೋತಿದ್ರ?
ಎದ್ರುಕತ್ತಿದ್ದೆ ಅಂದ್ರೆ ನನ್ನ ಫ್ರೆಂಡ್ಸ್ಗಳು ಚೆನ್ನಾಗಿ ಅಡ್ಜಸ್ಟ್ ಆದ್ರು ಫಸ್ಟು.
ಹಾ, ಓ ಅವ್ರದ್ದು ಪಾಲೈತೆ ತಾನೇ ಇದ್ರಲ್ಲಿ.
ಒಬ್ಬೊಬ್ರೆ ಹೋಗಕ್ಕೆ.
ಹಾ, ಇದೆ ಮಾಡಿದ್ದಾರೆ, ಇದು ಮಾಡ್ಕೊಳ್ದಲೆ.
ಎಷ್ಟು ಸಪೋರ್ಟ್ ಮಾಡಿ ಲೇಟಾಗಿ ಬಂದ್ರು ಯಾರು ಬೇಜಾರು ಮಾಡ್ಕೊಂತಿರ್ಲಿಲ್ಲ, ಹೇಳ್ಕೊಡೋರು ಹಿಂಗಲ್ಲ ಹಿಂಗೆ ಅಂತ.
ಕಾವ್ಯ, ಮಾನಸ ಅವ್ರ ಆ ಥರ ಇರ್ತಿರ್ಲಿಲ್ಲ.
ಸಿಕ್ಕಾಪಟ್ಟೆ ಅಡ್ಜಸ್ಟ್ ಮಾಡ್ಕೊಂಡವ್ರು ಇವ್ರನ್ನ.
ನನಗೆ ನನಗೇನು ಬರ್ತಿರ್ಲಿಲ್ಲ ಮೇಕಪ್ ಅಲ್ಲಿ,
ಹ್ಮ್ ಕಲ್ತಿರ್ಲಿಲ್ಲ ಅಲ್ಲ.
ಬರ್ತಿರ್ಲಿಲ್ಲ.
ಹ್ಮ್ ಇದೇ ತರ ನೆಕ್ಸ್ಟ್ ಹ್ಮ್ ಚೆನ್ನಾಗೈತೆ.
ಚೆನ್ನಾಗಿತ್ತ? ಫಸ್ಟ್ ಅಕ್ಕಂಗೆ ತೋರಿಸ್ತಿರ ತಗೊಬಂದು ಅಕ್ಕಂಗೆ ತೋರಿಸ್ತಾ ಇದೀನಿ.
ಆದಷ್ಟು ಬೇಗ ದೊಡ್ಡ ಸಾಲ ಮಾಡಿಸ್ಕೊಳ್ಳೋ ಅಷ್ಟು ಆರ್ಡರ್ ಸಿಗ್ಲಿ, ಮಾಡು.
ನಿಮ್ಮ ಆಶೀರ್ವಾದ ಇರ್ಲಿ.
ಇರುತ್ತೆ ಇರುತ್ತೆ, ಕೆಲಸ ಮಾಡೋರಿಗೆ ಇದ್ದೇ ಇರುತ್ತೆ. ನೀ ಕರೆಕ್ಟಾಗಿ ಮಾಡ್ತೀಯ ಅಂದ್ರೆ ಸಿಕ್ಕೇ ಸಿಗುತ್ತೆ. ಅಷ್ಟೆ, ಖುಷಿ ಆಯ್ತು. All the best.
Thank you, bye bye.
ಹ್ಞೂ.
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.